ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ವಸತಿ ಶಾಲೆಗಳಲ್ಲಿ ಯಾವ್ಯಾವ ಪೋಸ್ಟು ಎಷ್ಟೆಷ್ಟು ಖಾಲಿ ಇದ್ದಾವೆ ಅಂತ ಅದು, ಮತ್ತು ಸಿ ಇ ಟಿ ಹುದ್ದೆ ಆಯ್ಕೆ ಅಕ್ರಮ ನಡೆದ ಶಂಕೆ, ಅಂದರೆ ಒಂದೇ ಸ್ಥಳದಲ್ಲಿ ಇಪ್ಪತ್ತೈದು ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರೆ, ಹೇಗೆ ಅಂತ. ಸೊ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಜಯಪುರ ಜಿಲ್ಲೆಯಲ್ಲೇ ಇಪ್ಪತ್ತೈದು ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ, ಹೇಗೆ ಅಂತ ಎಲ್ರಿಗೂ ಕೂಡ ಸಂಶಯ ಬಂದೇ ಬರುತ್ತೆ. ಮಧ್ಯವರ್ತಿಗಳ ಹಾವಳಿ ಆದರೂ ಏನಾಗಿದೆನಾ, ಕ್ವಶನ್ ಪೇಪರ್ ಏನಾದರೂ ಔಟ್ ಆಗಿದೆನಾ, ಇದೆಲ್ಲ ಪ್ರಶ್ನೆಗಳು ಕೂಡ ಉಟ್ಕೊಳ್ಳುತ್ತೆ. ಯಾಕೆಂದರೆ ಹೆಂಗೆ ವಿಜಯಪುರದಲ್ಲಿ ಇಪ್ಪತ್ತೈದು ಅಭ್ಯರ್ಥಿಗಳ ಆಯ್ಕೆ ಹೆಂಗಾಗಿದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಡೌಟು. ಇನ್ನು ಕೆ ಪಿ ಎಸ್ ಸಿ ಪ್ರಕಟಿಸಿರ್ತಕ್ಕಂತಹ ವಾಣಿಜ್ಯ ಪರೀಕ್ಷೆ, ವಾಣಿಜ್ಯ ತೆರಿಗೆ ಇಲಾಖೆಯಲ್ಲಿ ವಾಣಿಜ್ಯ ತೆರಿಗೆ ಪರೀಕ್ಷೆಯ ಇನ್ನೂರ ಮೂವತ್ತು ಹುದ್ದೆಗಳಿಗೆ ಆಯ್ಕೆಯಾದವರು ತಾತ್ಕಾಲಿಕ ಪಟ್ಟಿ ಏನಿದೆನೋ ಅದು ಇವಾಗ ಪ್ರಕಟಗೊಂಡಿದೆ. ಸೊ ಅಲ್ಲಿ ಅಭ್ಯರ್ಥಿಗಳು ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅಂದರೆ ವಿಜಯಪುರ ಜಿಲ್ಲೆಯಲ್ಲಿ ಇಪ್ಪತ್ತೈದು ಅಭ್ಯರ್ಥಿಗಳು ತಾತ್ಕಾಲಿಕ ಆಯ್ ಆಯ್ಕೆ ಪಟ್ಟಿಯಲ್ಲಿ ಸ್ಥಾನ ಪಡೆದಿದ್ದಾರೆ. ಅಲ್ಲದೆ ಉನ್ನತ ಏಳು ಸ್ಥಾನಗಳಲ್ಲಿ ಒಂದು ಸಮುದಾಯಕ್ಕೆ ಸೇರಿದ ಅಭ್ಯರ್ಥಿಗಳಿದ್ದಾರೆ. ಅಂದರೆ ಪರೀಕ್ಷೆಯಲ್ಲಿ ದೊಡ್ಡ ಮಟ್ಟದ ಹಗರಣ ಆಗಿರಿದೆ ಅಂತ ಹೇಳಿ ಶಂಕೆಯನ್ನು ಕೂಡ ಅಭ್ಯರ್ಥಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೆ ಎ ನಡೆಸಿರ್ತಕ್ಕಂತಹ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೊಂಬತ್ತೈದು ಸಾವಿರಕ್ಕಿಂತ ಕಡಿಮೆ ರ್ಯಾಂಕ್ ಪಡೆದಿದ್ದ ಅಭ್ಯರ್ಥಿಗಳು ಸಿ ಇ ಟಿಯಲ್ಲಿ ಉನ್ನತ ಸ್ಥಾನ ಪಡೆದಿದ್ದಾರೆ. ಸೊ ಇದೆಲ್ಲದೂ ಕೂಡ ಚಮತ್ಕಾರ ನಡೆದಿದೆ ಏನಾದರೂ ಅಂತ ಹೇಳಿ ವ್ಯಕ್ತ ಅಂದರೆ ಅನುಮಾನವನ್ನು ವ್ಯಕ್ತಪಡಿಸ್ತಿದ್ದಾರೆ. ಅಂದರೆ ಪ್ರತಿಯೊಬ್ಬ ಕೆ ಇ ಎ ಪರೀಕ್ಷೆಯಲ್ಲಿ, ಅಂದರೆ ಅಭ್ಯರ್ಥಿಯೊಬ್ಬ ಕೆ ಎ ಪರೀಕ್ಷೆಯಲ್ಲಿ ಹದಿನೈದು ಅಂಕಗಳನ್ನು ಪಡೆದಿದ್ದು, ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ನೂರ ಐವತ್ತು ಅಂಕಗಳನ್ನು ಪಡೆದಿದ್ದಾನೆ. ಕೇವಲ ಎರಡು ಅಂಕಗಳ ಅಂತರದಲ್ಲಿ ಕೆ ಎ ಮತ್ತು ಕೆ ಪಿ ಎಸ್ ಸಿ ಅಭ್ಯರ್ಥಿಗಳು ಗಳಿಸಿರ್ತಕ್ಕಂಥ ಅಂಕಗಳೇನಿದೆ ಅಚ್ಚರಿಯನ್ನು ಮೂಡಿಸಿವೆ ಅಂತ ಹೇಳಿ ಶಂಕೆಗಳನ್ನು ವ್ಯಕ್ತಪಡಿಸ್ತಿದ್ದಾರೆ. ಆದರೆ ಅದಕ್ಕೆ ಕೆ ಪಿ ಎಸ್ ಸಿನೂ ಕೂಡ ಸ್ಪಷ್ಟನೆಯನ್ನು ನಡೆಸಿದೆ ಅಂತ, ಅಂದರೆ ಸ್ಪಷ್ಟನೆಯನ್ನು ಕೊಟ್ಟಿದೆ. ಅಂದರೆ ಅವ್ರು ಹೇಳ್ತಿರೋದೇನು ಅಂದರೆ, ಗೆಜೆಟೆಡ್ ಪ್ರೊಫೆಷನರಿ ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳ ಆಯ್ಕೆಗೆ ನಡೆದ ಪೂರ್ವಭಾವಿ ಮರುಪರೀಕ್ಷೆ ಏನಿತ್ತು, ಅಲ್ಲಿ ಮುಖ್ಯ ಪರೀಕ್ಷೆಯಲ್ಲಿ ಆಯ್ಕೆ ಆಗಿರ್ತಕ್ಕಂತಹ ಒನ್ is to fifteen ಅನುಪಾತದಲ್ಲಿ ಅರ್ಹರಾಗಿರುವ ಕೆಲವು ಅಭ್ಯರ್ಥಿಗಳು ನೋಂದಣಿ ಸಂಖ್ಯೆ ಅನುಕ್ರಮವಾಗಿರಲು ಅಭ್ಯ ಅಂಗವಿಕಲ ಅಭ್ಯರ್ಥಿಗಳೇ ಕಾರಣ ಅಂತ ಹೇಳ್ತಿದ್ದಾರೆ. ಸೊ ನೋಂದ ಅಭ್ಯರ್ಥಿಗಳ ನೋಂದಣಿ ಸಂಖ್ಯೆ ಕಾರಣ ಅಂತ ಹೇಳಿ ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಅಂದರೆ, ಅಂಗವಿಕಲ ಅಭ್ಯರ್ಥಿಗಳಿಗೆ ಅವರ ಅಗತ್ಯತೆಗಳಿಗೆ ಅನುಗುಣವಾಗಿ ಪರೀಕ್ಷೆ ಬರೆಯಲು ಅನುಕೂಲವಾಗುವಂತೆ ಪ್ರತಿ ಜಿಲ್ಲೆಗೆ ವಿಶೇಷ ಪರೀಕ್ಷಾ ಕೇಂದ್ರವನ್ನು ಕೂಡ ಸ್ಥಾಪಿಸಲಾಗಿದ್ದು, ಪರೀಕ್ಷೆಗೆ ಹಾಜರಾಗುವ ಅಂಗವಿಕಲ ಅಭ್ಯರ್ಥಿಗಳು ಸಂಖ್ಯೆ ಸೀಮಿತವಾಗಿರುವುದರಿಂದ ಪರೀಕ್ಷೆಯಲ್ಲಿ ವಂಚಿತರಾಗದಂತೆ ನೋಡಿಕೊಳ್ಳಲು ವ್ಯವಸ್ಥೆ ಮಾಡಲಾಗಿತ್ತು. ಸೊ ಇತರ ಪರೀಕ್ಷಾ ಕೇಂದ್ರಗಳಿಗೆ ಹೋಲಿಸಿದರೆ ಇಂತಹ ಪರೀಕ್ಷಾ ಕೇಂದ್ರಗಳು ಅಂಗವಿಕಲ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗುವ ಸಾಧ್ಯತೆಯಾಗಿರುತ್ತದೆ. ಸೊ ಆದ್ದರಿಂದ ಅರ್ಹತಾ ಪರೀಕ್ಷೆಯಲ್ಲಿ ಕೆಲವು ಕಡೆಗಳಲ್ಲಿ ನೋಂದಣಿ ಸಂಖ್ಯೆಗಳು ಅನುಕ್ರಮವಾಗಿದೆ. ಕೆಲವು ಅಂಗವಿಕಲ ಅಭ್ಯರ್ಥಿಗಳೇನಿದ್ದಾರೆ ಅಗತ್ಯಕ್ಕಿಂತ ಕಡಿಮೆ ಸಂಖ್ಯೆಯಲ್ಲಿ ಅಭ್ಯ ಅಂದರೆ ಕಡಿಮೆ ಸಂಖ್ಯೆಯಲ್ಲಿ ಪ್ರೆಸೆಂಟ್ ಆಗಿರೋದ್ರಿಂದ ಸೊ ಇದೇನಾಗಿದೆ, ನಂಬರ್ ಏನಾಗಿದೆ, ಅನುಕ್ರಮವಾಗಿ ಬಂದಿದೆ ಅಂತ ಹೇಳಿ ಇವರು ಈ ರೀತಿ ಸಮರ್ಥನೆಯನ್ನು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಈ ರೀತಿ ಒಂದೇ ಜಿಲ್ಲೆಯಲ್ಲಿ ಒಂದೇ ಜಿಲ್ಲೆಯಲ್ಲಿ ಇಷ್ಟಕ್ಕೊಂದು ಇಪ್ಪತ್ತೈದು ಅಭ್ಯರ್ಥಿಗಳು ಆಯ್ಕೆ ಆಗಿರುವುದು ಸಂಶಯ ಅಂತಲೇ ಹೇಳ್ಬೋದು. ಯಾಕೆಂದರೆ ಹೆಂಗೆ ಸಾಧ್ಯ? ಬೇರೆ ಯಾವ ಡಿಸ್ಟಿಕಲ್ಲೂ ಕೂಡ ಬುದ್ಧಿವಂತರಿಲ್ವಾ? ಹಾಗಾದರೆ ವಿಜಯಪುರದಲ್ಲೇ ಇದ್ದಾರೆ, ವಿಜಯಪುರದಲ್ಲೇ ಇಪ್ಪತ್ತೈದು ಅಭ್ಯರ್ಥಿಗಳು ಹೆಂಗಾಗಿದ್ದಾರೆ ಅಂತ ಹೇಳಿ ಎಲ್ರಿಗೂ ಕೂಡ ಡೌಟ್ ಬಂದೇ ಬರುತ್ತೆ. ಇನ್ನು ನೆಕ್ಸ್ಟು ವಸತಿ ಶಾಲೆಗಳ ಬಗ್ಗೆ ನೋಡೋದಾದರೆ ಅದನ್ನು ಕೂಡ ನಾನು ನಿಮಗೆ ಹೇಳಿದ್ದೀನಿ. ವಸತಿ ಶಾಲೆಗಳಲ್ಲೂ ಕೂಡ ತುಂಬ ಪೋಸ್ಟ್ ಖಾಲಿ ಇದ್ದಾವೆ. ಕಾಲ್ ಮಾಡಿದರೆ ಎಷ್ಟೊಂದು ಪೋಸ್ಟ್ ಖಾಲಿ ಇದ್ದಾವೆ. ಶಿಕ್ಷಕ ಅಭ್ಯರ್ಥಿಗಳು ಯಾರು ಕೂಡ ನಿರುದ್ಯೋಗವನ್ನು ಏನು ಮನೇಲಿ ಕೂತಿದ್ದಾರೋ ಎಲ್ಲ ಅಭ್ಯರ್ಥಿಗಳು ಕೂಡ ಪೋಸ್ಟನ್ನು ತುಂಬಿಕೊಂಡು ಉಳಿತಕ್ಕಂಥ ಪೋಸ್ಟ್ಗಳೇ ಅಷ್ಟು ಪೋಸ್ಟ್ ಖಾಲಿ ಇದ್ದಾವೆ ಅಂತಲೇ ಹೇಳ್ಬೋದು. ಇನ್ನು ವಸತಿ ಶಾಲೆಗಳಲ್ಲಿ ಎಷ್ಟೆಷ್ಟು ಖಾಲಿ ಇದ್ದಾವೆ ಅಂತಲೇ ಹೇಳ್ತೀನಿ. ವಸತಿ ಶಾಲೆಯಲ್ಲಿ ನೀವೇನಾದರೂ ಅಪಾಯಿಂಟ್ ಆದರೆ ನಿಮ್ಮ ಅದು ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿಮಗೆ ಕ್ವಾರ್ಟರ್ಸ್ ಕೊಟ್ಟಿರ್ತಾರೆ ಅಲ್ಲೇ. ಈಗ ಲೈಕ್ ರೆಸಿಡೆನ್ಷಿಯಲ್ ಸ್ಕೂಲ್, ಅಲ್ಪಸಂಖ್ಯಾತರ ಸ್ಕೂಲ್ ಇರ್ಬೋದು, A P J Abdul Kalam ಇರ್ಬೋದು, ಇಲ್ಲೆಲ್ಲ ನಿಮಗೆ ರೆಸಿಡೆನ್ಷಿಯಲ್ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಹೋಗೋಣ ಏನು ಎತ್ತ ಅಂತ. ಅಂದರೆ ವಸತಿ ಶಾಲೆಗಳಲ್ಲಿ ಮೂರು ಸಾವಿರದ ಐನೂರ ಹದಿನೇಳು ಹುದ್ದೆಗಳು, ಓಕೆನಾ. ಇದರಲ್ಲಿ ಮುರಾರ್ಜಿ ವಸತಿ ಶಾಲೆಗಳ ಸ್ಥಾನ ಎಷ್ಟಂದರೆ ಕನ್ನಡ ಭಾಷೆ ಶಿಕ್ಷಕರು ಇಪ್ಪತ್ತಾರು ಜನ ಇದ್ದಾರೆ, ಖಾಲಿ ಇದ್ದಾವೆ. ಇಂಗ್ಲೀಷು ಇಪ್ಪತ್ತಾರು, ಭೌತಶಾಸ್ತ್ರ ಇಪ್ಪತ್ತಾರು, ರಸಾಯನಶಾಸ್ತ್ರ ಇಪ್ಪತ್ತಾರು, ಗಣಿತ ಇಪ್ಪತ್ತಾರು, ಜೀವವಿಜ್ಞಾನ ಇಪ್ಪತ್ತಾರು, ಕಂಪ್ಯೂಟರ್ ಸೈನ್ಸ್ ಇಪ್ಪತ್ತಾರು. ಎಷ್ಟು ಪೋಸ್ಟ್ ವೇಕೆನ್ಸಿ ಇದ್ದಾವೆ. ಅದೇ ರೀತಿ ಯಾವ ಹುದ್ದೆಗಳ ಭರ್ತಿ ಎಷ್ಟು ಅಂದರೆ, ಇನ್ನು ವಾಜಪೇಯಿ ಶಾಲೆ ಪ್ರಾಂಶುಪಾಲರು ಹದಿನಾರು ಪೋಸ್ಟ್ ಅಂತೆ, ವಾಜಪೇಯಿ ಶಾಲೆಗಳ ಪ ಉಪ ಪ್ರಾಂಶುಪಾಲರು ಹದಿನೈದು, ಕ್ರೈಸ್ ಬಾಲಕಿಯರ ಪ್ರಾಂಶುಪಾಲರು ಇನ್ನೂರ ಒಂಬತ್ತು ಪೋಸ್ಟ್ ಖಾಲಿ ಇದಾವಂತೆ, ಹಿಂದಿ ಶಿಕ್ಷಕರು ಎಂಟುನೂರ ಹನ್ನೊಂದು, ವಾರ್ಡನ್ ಅಂತೂ ತುಂಬ ಖಾಲಿ ಇದ್ದಾವೆ ಏಳ್ನೂರ ಮೂವತ್ತೆಂಟು, ಇನ್ನು ನರ್ಸಿಂಗ್ ಅಂತೂ ನಾನ್ನೂರ ಐವತ್ತ್ಮೂರು ಖಾಲಿ ಇದ್ದಾವಂತೆ. ಸೊ ನೀವು ಕೂಡ ವಸತಿ ಶಾಲೆಗೆ ಏನಾದರೂ ಕಾಲ್ ಮಾಡಿದರೆ ಅಪ್ಲಿಕೇಶನ್ನ ನೀಟಾಗಿ ಹಾಕಿ ಅಂತಲೇ ಹೇಳ್ತೀನಿ. ಯಾಕೆಂದರೆ ಅಲ್ಲಂತೂ ಜಾಬ್ ಸಿಕ್ಕರೆ ನಿಮಗೆ ತುಂಬ ಒಂದು ಒಳ್ಳೆಯ ಸ್ಥಾನ ಅಂತಲೇ ಹೇಳ್ಬೋದು. ಯಾಕೆಂದರೆ ನಿಮಗೆ ಊಟ ಇರುತ್ತೆ, ಓಕೆನಾ, ಕ್ವಾರ್ಟರ್ಸ್ ಕೊಟ್ಟಿರ್ತಾರೆ, ಪ್ರತಿಯೊಂದು ಕೂಡ ಅಲ್ಲಿ ನಿಮಗೆ ನೀವು ಓಡಾಡೋ ಖರ್ಚಿರಲ್ಲ, ಪ್ರತಿಯೊಂದು ಸ್ಪೆಷಲಿಟಿನೂ ಕೂಡ ಇರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ವಿಡಿಯೋ ಇಷ್ಟ ಏನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ದಿನಗಳಲ್ಲಿ ವಸತಿ ಶಾಲೆಗಳಲ್ಲೂ ಕೂಡ ಇರ್ತಕ್ಕಂತಹ ಖಾಲಿ ಹುದ್ದೆಗಳೇನಿದಾವೋ ಅದನ್ನು ಕೂಡ ಕಾಲ್ ಮಾಡ್ತಾರೆ ಅಂತಲೇ ಹೇಳ್ತೀನಿ. ಅದೇ ರೀತಿ ಗ್ರೂಪಲ್ಲಿ ಲಿಂಕ್ ಹಾಕಿದ್ದೀನಿ, ಜಾಯ್ನ್ ಆಗಿ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. Thanks for watching, bye, take care.